ಪ್ರಯಾಣಿಕರೇ, ದಯವಿಟ್ಟು ಗಮನಿಸಿ.
ಗಾಡಿ ನಂಬರ್ ಬಂದು 20624 Malgudi super fast express KSR Bengaluru city junction ಮಧ್ಯಾಹ್ನ 1 ಗಂಟೆ 50 ನಿಮಿಷಕ್ಕೆ ಬಿಟ್ಟರೆ ಮೈಸೂರು ಜಂಕ್ಷನ್ ಸೇರ್ಕೊಳ್ಳೋದು ಸಾಯಂಕಾಲ 4 ಗಂಟೆ 30 ನಿಮಿಷಕ್ಕೆ ಈ ಗಾಡಿ ಬಂದು ಸೇರುತ್ತಿದೆ. ಎಲ್ಲರಿಂದಲೂ ಗಾಡಿ ಆಪ್ರೇಟ್ ಆಗ್ತಿದೆ ಫ್ರೆಂಡ್ಸ್ ನಿಮಗೆ. Welcome to my YouTube channel. ನನ್ನ ಚಾನಲ್ ಹೆಸರು ಬಂದು ಟ್ರೈನ್ ಇನ್ಫಾರ್ಮೇಷನ್ ಯೋಗೇಶ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ. ಆದಷ್ಟು ನನ್ನ ವಿಡಿಯೋಗಳೆಲ್ಲ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಟ್ರೈನ್ ರೂಟ್ ಮಾಹಿತಿ ನಿಮ್ಗೆ ಹೇಳ್ತೀನಿ. KSR Bengaluru city junction ಮಧ್ಯಾಹ್ನ 1 ಗಂಟೆ 50 ನಿಮಿಷಕ್ಕೆ ಬಿಟ್ಟರೆ Kengeri, Bidadi, Ramanagara, Channapatna, Maddur, Mandya, Pandavapura, Mysuru junction. Mysuru junction ಎಷ್ಟು ಗಂಟೆ ಬರ್ತಾನಂದರೆ ಸಾಯಂಕಾಲ 4 ಗಂಟೆ 30 ನಿಮಿಷಕ್ಕೆ 137 ಕಿಲೋಮೀಟರ್ಗೆ ಈ ಗಾಡಿ ಬಂದು ಸೇರುತ್ತಿದೆ. ಎಲ್ಲರಿಂದಲೂ ಗಾಡಿ ಆಪ್ರೇಟ್ ಆಗ್ತಿದೆ. ಈ ಗಾಡಿ ಹೆಸರು ಬಂದು Malgudi super fast express. Ticket ಮಾಹಿತಿ ನಿಮ್ಗೆ ಹೇಳ್ತೀನಿ. KSR Bengaluru city ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ ಜನರಲ್ ಟಿಕೆಟ್ ಒಬ್ಬರಿಗೆ ಬಂದು 80 ರೂಪಾಯಿ. ಎಲ್ಲರಿಂದಲೂ ಗಾಡಿ ಆಪ್ರೇಟ್ ಆಗ್ತಿದೆ. ಈ ಗಾಡಿ ಹೆಸರು ಬಂದು Malgudi super fast express. KSR Bengaluru city ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ ಮಾಲ್ಗುಡಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು ಸಿಸಿಲ್ ಬಂದು 315 ರೂಪಾಯಿ. ಎಲ್ಲರಿಂದಲೂ ಗಾಡಿ ಆಪ್ರೇಟ್ ಆಗ್ತಿದೆ ಫ್ರೆಂಡ್ಸ್ ನಿಮಗೆ. ಗಾಡಿ ನಂಬರ್ ಬಂದು 20624 Malgudi super fast express KSR Bengaluru city ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ ಟ್ರಾವೆಲ್ ಟೈಮ್ ಮಾಡೋದು 2 ಅವರ್ 40 ಮಿನಿಟ್ಗೆ 7 ಹಾಲ್ಟ್ ಬರ್ತದೆ. ಡಿಸ್ಟೆನ್ಸ್ ಬಂದು 138 ಕಿಲೋಮೀಟರ್. ಆವ್ರೇಜ್ ಸ್ಪೀಡ್ ಒಂದು 52 ಕಿಲೋಮೀಟರ್ ಪರ್ ಅವರ್ಗೆ, ಮ್ಯಾಕ್ಸಿಮಮ್ ಸ್ಪೀಡ್ ಬಂದು 100 ಕಿಲೋಮೀಟರ್ ಪರ್ ಅವರ್ಗೆ. ಟೈಪ್ ಬಂದು ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು. ರ್ಯಾಕ್ ಝೋನಿಗೆ ಬಂದು Southern Western Railway. Pantry catering, pantry car on board catering, E catering, ICF rack, rack coach position ನಿಮ್ಗೆ ಹೇಳ್ತೀನಿ. L SLR 2 UR HA1 A1 A2 B1 B2 S1 S10 S9 S8 S7 S6 S5 S4 S3 S2 S11 S12 2 UR SLR ಒಂದು ಇಂಜಿನ್ನು. ರ್ಯಾಕ್ ಶೇರಿಂಗ್ ಗಾಡಿ ಇದೆ ನಿಮಗೆ ಇದು. 16021 Kaveri express, 2623 Malgudi super fast express, 2624 Malgudi super fast express, 16022 Kaveri super fast express. Loco ಬಂದು KJM WAP 7. 7 halt ಬರ್ತದೆ, 24 ಕಿಮಿ ಸ್ಟೇಷನ್ ಬರ್ತದೆ ಬಿಟ್ವೀನು KSR Bengaluru city ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ. ಎಲ್ಲರಿಂದಲೂ ಗಾಡಿ ಆಪ್ರೇಟ್ ಆಗ್ತಿದೆ. ಈ ಗಾಡಿ ಹೆಸರು ಬಂದು Malgudi super fast express. KSR Bengaluru city ಜಂಕ್ಷನಿಂದ ಮೈಸೂರು ಜಂಕ್ಷನ್ಗೆ ಪಾರ್ಟ್ 1 ವಿಡಿಯೋ ಬರೀತಿದೆ ಫ್ರೆಂಡ್ಸ್. ಅದಕ್ಕೆ ನನ್ನ ವಿಡಿಯೋಗೆ ಹೋಗ್ಬಿಟ್ಟು ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಕ್ಲಿಕ್ ಮಾಡಿ. ಆದಷ್ಟು ನನ್ನ ವಿಡಿಯೋಗಳೆಲ್ಲ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ ಹೆಸರು ಬಂದು ಟ್ರೈನ್ ಇನ್ಫಾರ್ಮೇಷನ್ ಯೋಗೇಶ್ಗೆ. ಪ್ಲೀಸ್ ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ. ಯಾರು ದಯವಿಟ್ಟು ನನ್ನ ವಿಡಿಯೋ ಕಾಪಿ ಮಾಡಿಕೊಂಡು ನಿಮ್ಮ ಚಾನಲ್ಗೆ ಹಾಕೊಳ್ಳೋಕೆ ಹೋಗಬೇಡಿ.
ನನಗೊಂದು ಸರಿ ಏನು ಗೊತ್ತಾಯಿತು, ಅದಕ್ಕೆ ನಾನು ಯೂಟ್ಯೂಬರ್ಗೆ ಮೇಲ್ ಮಾಡ್ತೀನಿ. ನನ್ನ ವಿಡಿಯೋ ತೊಗೊಂಡ್ಬಿಟ್ಟು ಇವ್ರ ಚಾನಲ್ಗೆ ಹಾಕೊಂಡಿದ್ದಾರೆ, ಅದಕ್ಕೆ ಕಾಪಿ ಸ್ಟ್ರೈಕ್ ಕೊಡಿ ಅಂತ ಹೇಳ್ತೀನಿ. ಪದೇ ಪದೇ ಅಂತ ತಪ್ಪು ಕೆಲಸ ಮಾಡೋಕ್ಕೋಗ್ಬೇಡಿ. ಒಂದ್ಸಲ ನೀವು ತಪ್ಪು ಕೆಲಸ ಮಾಡಿದ್ರೆ ನಿಮ್ಮ ಚಾನಲು ಟರ್ಮಿನೇಟ್ ಆಗ್ತದೆ ಫ್ರೆಂಡ್ಸ್. ಹುಷಾರು, ಕೇರ್ಫುಲ್ ನೋಡ್ಬಿಟ್ಟು ವಿಡಿಯೋ ನೋಡ್ಬಿಟ್ಟು ಮಾಡಿ ಫ್ರೆಂಡ್ಸ್. ದಯವಿಟ್ಟು ನೀವು ಪ್ರತಿದಿನ ವಿಡಿಯೋ ಹಾಕಿ ಫ್ರೆಂಡ್ಸ್. ಪ್ರತಿದಿನ ವಿಡಿಯೋ ಹಾಕಿದ್ರೆ ಒಂದಿಲ್ಲ ಒಂದಿನ ನಿಮ್ಮ ಚಾನಲ್ಲು ಸಕ್ಸಸ್ ಆಗೇ ಆಗ್ತದೆ ಫ್ರೆಂಡ್ಸ್. ನನ್ನ ಚಾನಲ್ಲು ಅಷ್ಟೇ, ಪ್ರತಿದಿನ ಸಾಯಂಕಾಲ 5 ಗಂಟೆಗೆ ವಿಡಿಯೋ ಬರುತ್ತಿದೆ ಫ್ರೆಂಡ್ಸ್. ಎಲ್ಲರೂ ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ ಫ್ರೆಂಡ್ಸ್.
ವಿಡಿಯೋ ಗೇಮ್ ಮಾಡಬೇಕಾದ್ರೆ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಲೈಕ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ ಹೆಸರು ಟ್ರೈನ್ ಇನ್ಫಾರ್ಮೇಷನ್ ಯೋಗೇಶ್ಗೆ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸಪೋರ್ಟ್ ಮಾಡಿಬಿಟ್ಟು ಸಬ್ ಮಾಡಿಬಿಟ್ಟು ಬನ್ನಿ friends.
I've got a problem, it's taking over me. I want your body, sweeter than ecstasy. I'll make you want me, I'll take you to your knees. So touch my body, go on ecstasy. I want your body, go on ecstasy. I want your body.